Hi hello ಎಲ್ರಿಗೂ ನಮಸ್ಕಾರ. ಹೇಗಿದ್ದಾರೆ ಎಲ್ರು? Welcome back to Nimminda Nimagagi YouTube channel. ಇವತ್ತು ನಾನು ಪೊಟ್ಯಾಟೊ ಬಾಲ್ಸ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸ್ನ್ಯಾಕ್ಸ್, ನಾವು ಸ್ನ್ಯಾಕ್ಸ್ ಟೈಮ್ನಲ್ಲಿ ತಿನ್ಬೋದು. ತುಂಬಾನೇ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಮಾಡೋದು ಕೂಡ ತುಂಬಾನೇ ಸುಲಭ. 3 ಪೊಟ್ಯಾಟೊನ ಸಿಪ್ಪೆ ತೆಗೆದ್ಬಿಟ್ಟು ಇದನ್ನ ನಾನು ಬೇಯಿಸಕ್ ಹಾಕ್ತೀನಿ. ಸಾಫ್ಟ್ ಆಗಿ ಬೇಯಿಸ್ಕೋಬೇಕು ಈ ಪೊಟ್ಯಾಟೊನ. ಅದನ್ನ ಬೇಯಿಸೋಕೆ ಇಟ್ಬಿಟ್ಟು ನಂತರ ನಾನಿಲ್ಲಿ ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೋಬೇಕು. ಯಾವುದೇ ರೆಸಿಪಿ ಆದ್ರೂ ಕೂಡ ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ ತುಂಬಾನೇ ರುಚಿಯಾಗುತ್ತೆ. ನೋಡಿ, ಇದು ಬೆಂದ್ಕೊಂಡಿದೆ. ಹೀಗೆ ಸ್ಮೂತ್ ಆಗಿ ಬೇಯಿಸ್ಕೋಬೇಕು. ಇದರಿಂದ ನೀರನ್ನ ತೆಗೆದ್ಬಿಟ್ಟು ಚೆನ್ನಾಗಿ ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಮಿಕ್ಸಿನೂ ಕೂಡ ಮಾಡ್ಕೋಬಹುದು ನೀವು. ನಾನಿಲ್ಲಿ ಸ್ಮ್ಯಾಶರ್ ಇರೋದ್ರಿಂದ ಅದರಿಂದನೇ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ಕಾರ್ನ್ ಫ್ಲೋರ್ ಅಂತಾರಲ್ವ, ಆ ಕಾರ್ನ್ ಫ್ಲೋರ್ ಅನ್ನ ಹಾಕ್ತಾ ಇದ್ದೀನಿ. 3 ಸ್ಪೂನ್ ಹಾಕ್ತಾ ಇದ್ದೀನಿ ನಾನು. ಅಂದ್ರೆ 3 ಆಲೂಗಡ್ಡೆ ತಗೊಂಡಿದ್ದೆ, 3 ಸ್ಪೂನ್ ಕಾರ್ನ್ ಫ್ಲೋರ್ ಅನ್ನ ಹಾಕ್ತಾ ಇದ್ದೀನಿ. ಕಾರ್ನ್ ಫ್ಲೋರ್ ಬದಲಿಗೆ ನಾವು ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬಹುದು. ಅಕ್ಕಿ ಹಿಟ್ಟಿಂದಾನು ಕೂಡ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಒಂದ್ಸರಿನೂ ಟ್ರೈ ಮಾಡಿಲ್ಲ, ಬಟ್ ಚೆನ್ನಾಗಿರುತ್ತೆ. ಯಾಕಂದ್ರೆ ಕಾರ್ನ್ ಫ್ಲೋರ್ ಮತ್ತೆ ಅಕ್ಕಿ ಹಿಟ್ಟು ಎರಡು ಒಂದೇ ಟೈಪ್ ಬರುತ್ತಲ್ವಾ. ಈಗ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಮಿದ್ದಿ ಈ ತರ ಚಿಕ್ಕ ಚಿಕ್ಕದಾಗಿ ಉಂಡೆನ ಕಟ್ಕೊಂಡು ಇಟ್ಕೋಬೇಕು. ನೋಡೋಕೆ ಎಷ್ಟು ರಸಗುಲ್ಲ ತರ ಕಾಣಿಸ್ತಾ ಇದೆ ಅಲ್ವಾ, ಬೇಸನ್ ತರ ಕಾಣಿಸ್ತಾ ಇದೆ. ಎಲ್ಲ ರೆಡಿಯಾಗಿದೆ. ನಂತರ ಈ ಕಟ್ಕೊಂಡಿರೋ ಉಂಡೆನ ನಾವು ಕುದಿಯೋಕೆ ನೀರಿಟ್ಕೊಂಡು, ನೀರು ಕುದಿ ಬಂದ್ಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಅದರಲ್ಲಿ ಈ ಉಂಡೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪೆಪ್ಪರ್ ಪೌಡರು, ಆಮೇಲೆ ಸಕ್ಕರೆ ಮತ್ತೆ ಜೀರಿಗೆನ ಪುಡಿ ಮಾಡಿಟ್ಕೊಂಡಿದ್ದೀನಿ, ಉಪ್ಪು ಖಾರ ತಗೊಂಡಿದ್ದೀನಿ. ನಂತರ ಅದು ಬೆಂದಿದೆ. ಬೆಂದ ನಂತರ ಅದನ್ನ ನಾವು ಸೋಸ್ಕೋಬೇಕು. ಅದಾದ್ಮೇಲೆ ಇದನ್ನ ನಾವು ತಣ್ಣೀರಲ್ಲಿ ಹಾಕ್ಬೇಕು. ಅಂದ್ರೆ ಇದು ಒಂದಕ್ಕೊಂದು ಅಂಟ್ಕೊಳೋದಿಲ್ಲ. ಹಾಗಾಗಿ ತುಂಬಾನೇ ಬಿಸಿ ಇದೆ. ಇದನ್ನ ಸಂಜೆ ಹೊತ್ತಿನಲ್ಲಿ ಸ್ನ್ಯಾಕ್ಸ್ ಆಗಿ ನಾವು ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಸ್ವಲ್ಪ ಹೊಟ್ಟೆನೂ ತುಂಬಿದಂಗೆ ಆಗ್ಬಿಡುತ್ತೆ. ನೋಡಿ ಎಷ್ಟು ಸ್ಪಾಂಜ್ ತರ ಅನಿಸ್ತಾ ಇದೆ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವನ್ನ ಒಗ್ಗರಣೆ ಹಾಕ್ಬೇಕಲ್ವಾ, ಆಯಿಲ್ ಹಾಕ್ಬಿಟ್ಟು ನಂತರ ಅದಕ್ಕೆ ಸಾಸಿವೆ ಸೇರಿಸಿ, ನೆಕ್ಸ್ಟ್ ಅದಕ್ಕೆ ಚಚ್ಚಿಟ್ಕೊಂಡಿರುವಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಕೂಡ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ್ಮೇಲೆ ನಾವು ಬಾಯ್ಲ್ ಮಾಡಿಟ್ಕೊಂಡಿರ್ತೀವಲ್ಲ ಪೊಟ್ಯಾಟೊ ಬಾಲ್ಸ್, ಅದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ತಣ್ಣೀರಲ್ಲಿ ಹಾಕಿಟ್ಟಿದ್ನಲ್ವಾ, ಅದನ್ನ ನಾನಿಲ್ಲಿ ನೀರನ್ನ ತೆಗಿತಾ ಇದ್ದೀನಿ. ನೋಡಿ ಪೊಟ್ಯಾಟೊ ಎಷ್ಟು ಚೆನ್ನಾಗಾಗಿ ಇದೆ, ನೋಡೋಕೆನೆ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ತೀನಿ. ಪೆಪ್ಪರ್ ಪೌಡರ್ ಹಾಕ್ತೀನಿ. ನಂತರ ಜೀರಿಗೆ ಮತ್ತು ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ತೀನಿ. ಜೀರಿಗೆ ಮತ್ತು ಸಕ್ಕರೆ ಪುಡಿ ಇದು ಹಾಕ್ತಾ ಇರೋದು. ನಂತರ ಇದಕ್ಕೆ ಉಪ್ಪು ಖಾರ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಲೋ ಫ್ಲೇಮ್ ಅಲ್ಲಿ ಫ್ರೈ ಮಾಡಬೇಕು. ಇದಕ್ಕೆ ಚಾಟ್ ಮಸಾಲಾನು ಕೂಡ ಹಾಕೋಬಹುದು ನೀವು. ನಾ ಇಲ್ಲಿ ಚಾಟ್ ಮಸಾಲ ಇದಕ್ಕೆ ಹಾಕಿಲ್ಲ. ಎಷ್ಟು ಸುಲಭ ಮಾಡೋದು ಕೂಡ ಈಸಿ, ತುಂಬಾನೇ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಏನಿಲ್ಲ ಇದಕ್ಕೆ. ನೋಡಿ ಆಲ್ರೆಡಿ ರೆಡಿ ಆಗಿದೆ. ನಮ್ಗೆ ಯಾವ ತರ ಶೇಪ್ ಬೇಕೋ ಆ ತರ ಶೇಪಲ್ಲಿ, ಯಾವ ತರ ಸೈಜ್ ಬೇಕೋ ಆ ತರ ಸೈಜಲ್ಲಿ ನಾವು ಪೊಟ್ಯಾಟೊ ಬಾಲ್ಸ್ ಅನ್ನ ಮಾಡ್ಕೋಬಹುದು. ನೋಡಿ ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ಯಮ್ಮಿ ಯಮ್ಮಿ ಕಾಣಿಸ್ತಾ ಇದೆ ಅಂತ. ತಿನ್ಲಿಕ್ಕೆ ಕೂಡ ಅಷ್ಟೇ ಚೆನ್ನಾಗಿತ್ತು. ನಿಮ್ಗೆ ಸ್ಪೈಸಿ ಬೇಕಂದ್ರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಅನ್ನು ಕೂಡ ಹಾಕೋಬಹುದು, ಇಲ್ಲ ಅಂದ್ರೆ ಅಚ್ಕಾರದ ಪುಡಿ ಅಷ್ಟೇ ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.